ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿಯಾಗಿ ಮೋದಿಯವರು ಆರಿಸಿ ಬರಬೇಕು ಅಂತ ಹಂಬಲದಿಂದ ಈ ಒಂದು ಮೋದಿ ವ್ಯಕ್ತಿ ಎಲ್ಲ ಶಕ್ತಿ ಹತ್ತ ಕಿರುಚಿತ್ರವನ್ನು ಪ್ರಾರಂಭ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಬಿಜೆಪಿ ಬಿಲೀವ್ಸ್ ಇನ್ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಬೇಟಿ ಬಚಾವ್ ಬೇಟಿ ಪಡಾವ್ ಮೇಕ್ ಇನ್ ಇಂಡಿಯಾ ಅಭಿಯಾನ್ दुनिया में अपने सामर्थ्य दिखाने का भी अवसर देता है भारत माता की भारत माता की वंदे वंदे ನನ್ನನ್ನು ಭಾರತೀಯ ಜನತಾ ಪಕ್ಷದ ಬೂತ್ ಅಧ್ಯಕ್ಷನನ್ನಾಗಿ ಮಾಡಿದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಲೋಕಸಭಾ ಚುನಾವಣೆ ಬಂತು ನಾವು ನೀವು ಎಲ್ಲರೂ ಸೇರಿ ಮತ್ತೊಮ್ಮೆ ಮೋದಿ ಅವರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡೋಣ ಬಿಜೆಪಿ ಯಾರಿಂದ ಯಾವಾಗ ಆರಂಭವಾಯಿತು ಗೊತ್ತಾ ವಾಜಪೇಯಿ ಮತ್ತು ಲಾಲಕೃಷ್ಣ ಅಡ್ವಾಣಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿನ್ನೆಲೆಯಿಂದ ಬಂದಿರುವ ಶ್ರೀ ವಾಜಪೇಯಿ ಮತ್ತು ಶ್ರೀ ಲಾಲಕೃಷ್ಣ ಅಡ್ವಾನಿ ಅವರು ಸಾವಿರದ ಒಂಬೈನೂರ ಎಂಬತ್ತರ ಏಪ್ರಿಲ್ ಆರರಂದು ಭಾರತೀಯ ಜನತಾ ಪಕ್ಷವನ್ನು ಸ್ಥಾಪಿಸಿದರು ಪ್ರತಿ ಚುನಾವಣೆಯಲ್ಲೂ ಪಕ್ಷ ಸೆಪ್ಟೆಂಬರ್ ಹದಿನೇಳರಂದು ಗುಜರಾತಿನಲ್ಲಿ ಜನಿಸಿದ ಟೀ ಮಾರುತ್ತಿದ್ದ ಮೋದಿಯವರು ಚಾಯ್ವಾಲಾ ಎಂಬ ಪ್ರತಿಪಕ್ಷದ ಟೀಕೆಗೆ ಗುರಿಯಾಗಿದ್ದರು ಎಂಬತ್ತೆಂಟರಲ್ಲಿ ಗುಜರಾತ್ ರಾಜ್ಯದ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಯೂ ಆಗಿದ್ದರು ಅವರು ಪ್ರಪ್ರಥಮವಾಗಿ ಅಲ್ಲಿಯ ಮುಖ್ಯಮಂತ್ರಿಯಾಗಿದ್ದು ಎರಡು ಸಾವಿರದ ಒಂದರಲ್ಲಿ ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ವಾರಣಾಸಿಯಿಂದ ಆಯ್ಕೆಯಾಗಿ ಪ್ರಪ್ರಥಮವಾಗಿ ಭಾರತದ ಪ್ರಧಾನಮಂತ್ರಿ ಆದರುಧಾನ ಮಂತ್ರಿ ಆಗಿದ್ದು ಬಿಜೆಪಿಯ ಹೆಗ್ಗಳಿಕೆ ಮೈ ನರೇಂದ್ರ ದಾಮೋದರ ದಾಸ್ ಮೋದಿ ಈಶ್ವರ್ ಕಿ ಶಪಥಾ ಮೈ ವಿಧಿ ದ್ವಾರ ಸ್ಥಾಪಿತ ಭಾರತಕ್ಕೆ ಸಂವಿಧಾನಕ್ಕೆ ಪ್ರತಿ ಬೆಳಕು ಬಂತು ಮೋದಿ ಅವರು ಪ್ರಧಾನ ಮಂತ್ರಿ ಆದ ಮೇಲೆ ಆದ ಸಾಕಷ್ಟು ಬದಲಾವಣೆಗಳು ಅಭಿವೃದ್ಧಿಗಳು ಮತ್ತು ಕೆಲವೊಂದು ಮಹತ್ವದ ನಿರ್ಧಾರಗಳು ಭಾರತ ಬದಲಾಗಲು ಸಹಕಾರಿಯಾಯಿತು ಎರಡು ಸಾವಿರದ ಹದಿನಾಲ್ಕನೇ ಇಸವಿಯಲ್ಲಿ ಇಡೀ ದೇಶದಲ್ಲೇ ಶುರುವಾಯಿತು ಹೊಸ ಅಧ್ಯಾಯ ಜಂಜೀರೆ ಹಂಲ್ ರಹೇ ತಸ್ವೀರ ಎಲ್ಲರಿಗೂ ಸೂರು ಎಲ್ಲರಿಗೂ ಒಂದು ಮನೆ ಎಂಬ ದಿಟ್ಟಿನಲ್ಲಿ ಬಡವರಿಗಾಗಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯ ಅಡಿಯಲ್ಲಿ ಮನೆ ಸಿಕ್ಕಿತು ಇದರಿಂದ ಅವರ ಜೀವನ ಸದೃಢವಾಯಿತು ಬದಲಾವಣೆಯ ಅಲೆ ಹಳ್ಳಿ ಹಳ್ಳಿಗೂ ಮುಟ್ಟಿತು ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತು ವರ್ಷವಾದರೂ ಎಷ್ಟೋ ಹಳ್ಳಿಗಳು ಇನ್ನೂ ಕತ್ತಲಿನಲ್ಲೇ ಮುಳುಗಿತು ಆದರೆ ಮೋದಿ ಸರ್ಕಾರವು ಬಂದ ಮೇಲೆ ಸರಿಸುಮಾರು ಹದಿನೆಂಟು ಸಾವಿರ ಹಳ್ಳಿಗಳಿಗೆ ಹೊಸ ಬೆಳಕು ಮೂಡಿತ್ತು ವಂಚಿತರು ಶೋಷಿತರ ಆರ್ಥಿಕ ಹಾಗೂ ಸಾಮಾಜಿಕ ಜೀವನ ಬದಲಾಗಲು ಉಜ್ವಲ ಯೋಜನೆ ಬಹು ಮುಖ್ಯ ಪಾತ್ರ ನೆರವಹಿಸಿತು ಸಬ್ಸಿಡೈಸ್ಡ್ ಗ್ಯಾಸ್ ಕನೆಕ್ಷನ್ ನಿಂದ ಕೋಟಿ ಕೋಟಿ ಮಹಿಳೆಯರು ಹಾಗೂ ಅವರ ಪರಿವಾರಕ್ಕೆ ಆರೋಗ್ಯಕರ ಜೀವನ ಸಿಕ್ಕಿತು ಸಮಾಜದ ಸ್ವಚ್ಛತೆ ಕಾಪಾಡುವ ದಿಟ್ಟಿನಲ್ಲಿ ಸ್ವಚ್ಛ ಭಾರತ್ ಅಭಿಯಾನದ ಅಡಿ ಇಡೀ ದೇಶವೇ ಸ್ವಚ್ಛತೆ ಕಡೆ ನಡೆಯಿತು ಇದಕ್ಕೆ ಸ್ವತಃ ನಮ್ಮ ಜನರೇ ಕೈ ಜೋಡಿಸಿದರು ಮೊದಲ ಐದು ವರ್ಷದ ಮೋದಿ ಅವರ ಸಾಧನೆಯನ್ನು ನೋಡಿ ಎರಡ್ ಸಾವಿರದ ಮತ್ತೆ ಬಿಜೆಪಿ ಮತ್ತೆ ಮೋದಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಮಹಾಮಾರಿಯಿಂದ ಇಡೀ ವಿಶ್ವವೇ ನಡುಗಿತು ಆಗ ಮೋದಿ ಸರ್ಕಾರವು ಒನ್ ನೇಷನ್ ಒನ್ ರೇಷನ್ ಕಾರ್ಡ್ ಎಂಬ ಯೋಜನೆ ಶುರು ಮಾಡಿದರು ಸರ್ಕಾರವು ದಿನಸಿ ವ್ಯಾಪಾರಿಗಳು ದಿನಗೂಲಿಗಳಿಗೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯನ್ನು ಶುಭಾರಂಭಿಸಿದರು ಪ್ರಧಾನಮಂತ್ರಿ ಮೋದಿ ಸರ್ಕಾರದ ನೇತೃತ್ವದಲ್ಲಿ ಸಾಮಾಜಿಕ ಸುರಕ್ಷೆಯನ್ನು ಇನ್ನಷ್ಟು ಬಲಪಡಿಸಲು ಕೃಷಿಕರಿಗೆ ಪ್ರಧಾನಮಂತ್ರಿ ಶ್ರಮಯೋಗಿ ಮನದನ ಯೋಜನೆಯ ಅಡಿಯಲ್ಲಿ ಅಟಲ್ ಪೆನ್ಷನ್ ಯೋಜನೆ ಶುರು ಮಾಡಿದರು ಸಾಮಾಜಿಕ ಹಾಗೂ ಆರ್ಥಿಕ ಬೆಳವಣಿಗೆಯ ದಿಟ್ಟಿನಲ್ಲಿ ಮತ್ತೊಂದು ಮಹತ್ವಪೂರ್ಣ ಯೋಜನೆ ಶುರುವಾಯಿತು ಅದೇ ಜಲ್ ಜೀವನ್ ಯೋಜನಾ ಮೋದಿ ಸರ್ಕಾರವು ಆರೋಗ್ಯವನ್ನು ಇನ್ನು ಹೆಚ್ಚು ಬಲಪಡಿಸಲು ಆಯುಷ್ಮಾನ್ ಭಾರತ್ ಎಂಬ ಉತ್ತಮ ಯೋಜನೆಯನ್ನು ಶುರು ಮಾಡಿದರು ಒಂದು ಕಡೆ ಬಡವರ ಆರೋಗ್ಯ ತಪಾಸಣೆ ಸುಲಭವಾಗಿ ನಡೆಯುತ್ತಿದ್ದರೆ ಇನ್ನೊಂದು ಕಡೆ ಔಷಧಿಗಳು ಕಮ್ಮಿ ಬೆಲೆಯಲ್ಲಿ ಸಿಗಲು ಔಷಧಿ ಕೇಂದ್ರಗಳು ಹಳ್ಳಿ ಹಳ್ಳಿಯಲ್ಲಿ ಪಟ್ಟಣಗಳಲ್ಲಿ ಶುರು ಮಾಡಿದರು ಅವರ ಎರಡನೇ ಅವಧಿಯ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೊಮ್ಮೆ ಬಿಜೆಪಿ ಮತ್ತೊಮ್ಮೆ ಮೋದಿ ಎನ್ನುತ್ತಿದ್ದಾರೆ ಮೋದಿ ಇದ್ದರೆ ಎಲ್ಲವೂ ಸಾಧ್ಯ ಮತ್ತೊಮ್ಮೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೋದಿ ಪ್ರಧಾನ ಮಂತ್ರಿ ಆಗ್ಲೇಬೇಕು ಅಂದ್ರೆ ಒಂದೊಂದು ಲೋಕಸಭಾ ಕ್ಷೇತ್ರದ ಗೆಲುವು ಕೂಡ ಮುಖ್ಯ ಒಂದೊಂದು ರಾಜ್ಯವೂ ಮುಖ್ಯ ಒಬ್ಬೊಬ್ಬ ರಾಜ್ಯ ನಾಯಕರು ಮುಖ್ಯ ಕರ್ನಾಟಕಕ್ಕೆ ಯಡಿಯೂರಪ್ಪನವರ ನಾಯಕತ್ವ ಮುಖ್ಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿನ್ನೆಲೆಯಿಂದ ಬಂದಿರುವ ಶ್ರೀಯುತ ಯಡಿಯೂರಪ್ಪನವರು ಮೂರರಲ್ಲಿ ವಿಧಾನಸಭೆ ಪ್ರವೇಶಿಸಿದ ಅವರು ನಾಲ್ಕು ಬಾರಿ ಮುಖ್ಯಮಂತ್ರಿಯಾಗಿದ್ದರು ಬಿಜೆಪಿ ಅಂದರೆ ಯಡಿಯೂರಪ್ಪ ಯಡಿಯೂರಪ್ಪ ಅಂದರೆ ಬಿಜೆಪಿ ದೇಶಕ್ಕೆ ಮೋದಿ ರಾಜ್ಯಕ್ಕೆ ಯಡಿಯೂರಪ್ಪ ಅಧ್ಯಕ್ಷರಿಂದ ಮುಖ್ಯ ಶ್ರೀಯುತ ಬಿವೈ ವಿಜಯೇಂದ್ರರವರು ಯಡಿಯೂರಪ್ಪನವರ ಕಿರಿಯ ಮಗ ಹಾಲಿ ಶಿಕಾರಿಪುರದ ವಿಧಾನಸಭಾ ಕ್ಷೇತ್ರದ ಶಾಸಕರು ಇವರು ನವೆಂಬರ್ ಹತ್ತು ಎರಡು ಸಾವಿರದಂದು ಕರ್ನಾಟಕದ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದರು ಅವರೀಗ ಬಿಜೆಪಿಯ ಯುವ ನಾಯಕರಾಗಿ ಹೊರಹೊಮ್ಮಿದ್ದಾರೆ ನ್ಯಾಷನಲ್ ಆರ್ಗನೈಸಿಂಗ್ ಸಂತೋಷ್ ಫಾರ್ ಫೇತ್ ಪಾರ್ಟಿ ಪ್ರೆಸಿಡೆಂಟ್ ಬಿಗ್ ಚಾಲೆಂ ಬಿಫೋರ್ ಅಂಬರ್ತ ಜೆ ಪಿ ನಡ್ಡ ವಕೀಲರು ಎರಡು ಸಾವಿರದ ಇಪ್ಪತ್ತರಿಂದ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವ ಅವರು इपत नाक रही गुजरात निंद राज्यसभा सदस्य रायके आगे आपको आग यह ध्यान में रखना चाहिए कि हम दुनिया की सबसे बड़ी पार्टी है अठारह करोड़ की पार्टी है और हमारे यहाँ नौ सौ तिहत्तर डिस्ट्रिक्ट में हमारी कमेटी है पंद्रह सौ बत्तीस ब्लॉक्स में हमारी कमेटी है और लगभग आठ लाख बूथ पर ಕಮಿಟಿ ಕಾರ್ಯಕರ್ತ ಸನ್ಮಾನ್ಯ ಗೃಹ ಮಂತ್ರಿ ಶ್ರೀಯುತ ಅಮಿತ್ ಶಾ ರವರು ಭಾರತೀಯ ಜನತಾ ಪಕ್ಷದ ಬೆಳವಣಿಗೆಗಾಗಿ ಅಪಾರ ಇದ್ದಂತೆ ಇದರಿಂದ ನಮ್ಮ ದೇಶ ರಾಮರಾಜ್ಯ ಆಗುವುದರಲ್ಲಿ ಅನುಮಾನವೇ ಇಲ್ಲ ಯಡಿಯೂರಪ್ಪನವರ ಮಗನಾದ ಶ್ರೀ ಬಿ ವೈ ರಾಘವೇಂದ್ರ ಅವರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿದ್ದಾರೆ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿರುವ ಅವರು ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ನನ್ನ ಮೊದಲ ಮತ ಬಿಜೆಪಿಗೆ ಒಂದೊಂದು ಮತ ಕೂಡ ಮುಖ್ಯ ಮೋದಿ ವ್ಯಕ್ತಿ ಎಲ್ಲ ಶಕ್ತಿ ಎಂಬ ಕಿರುಚಿತ್ರ ದೇಶದ ಪ್ರತಿಯೊಬ್ಬ ಬೂತ್ ಅಧ್ಯಕ್ಷರು ಹತ್ತು ವರ್ಷಗಳ ಸಾಧನೆಯನ್ನು ಹತ್ತು ಭಾಷೆಗಳಲ್ಲಿ ಹತ್ತು ನಿಮಿಷಗಳ ಕಿರುಚಿತ್ರವನ್ನು ದೇಶಾದ್ಯಂತ ಏಕಕಾಲದಲ್ಲಿ ಒಂದೇ ದಿನ ಒಂದೇ ಸಮಯದಲ್ಲಿ ಚಿತ್ರೀಕರಿಸಿ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ವಾಟ್ಸ್ಆ್ಯಪ್ ಫೇಸ್ಬುಕ್ ಎಲ್ಲಾ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡಬೇಕು ಮನೆ ಮನೆಗೂ ತೋರಿಸಬೇಕು ಮತದಾನದ ದಿನ ಪ್ರತಿಯೊಬ್ಬ ಪ್ರೇಕ್ಷ ಪ್ರಮುಖರು ಪ್ರತಿಯೊಬ್ಬ ಮತದಾರರನ್ನು ಮತಗಟ್ಟೆಗೆ ಕರೆ ನಾವೆಲ್ಲ ಭಾರತೀಯ ಜನತಾ ಪಕ್ಷದವರು ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆಯನ್ನು ಭಾರತ ದೇಶದ ನಮ್ಮ ಹೆಮ್ಮೆಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರು ನೆರವೇರಿಸಿದ್ದನ್ನು ನೋಡಲು ಎರಡು ಕಣ್ಣು ಸಾಲದು भारत के उदय का ये भव्य राम मंदिर साक्षी बनेगा भव्य भारत के अभ्युदय का विकसित भारत का